ಈ ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ ಅದಕ್ಕೋಸ್ಕರವಾಗಿ ನಾವು ಧನಾಂದೋಲನ ಮಾಡಿದ್ದೇವೆ ಅದು ಸುಳ್ಳು ಅಂತ ಜನಗಳಿಗೆ ಹೇಳಲಿಕ್ಕೆ ಸುಳ್ಳು ಆರೋಪಗಳನ್ನು ಇಟ್ಟುಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ ಕಪ್ಪು ಮಸಿ ಬಳಿಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಸರ್ಕಾರವನ್ನ ಜನರ ಆಶೀರ್ವಾದದಿಂದ ಬಂದಿರತಕ್ಕಂಥ ಸರ್ಕಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು ಸಿದ್ದರಾಮಯ್ಯನವರಿಗೆ ಕಪ್ಪು ಮಸಿ ಬಳದು ಅವರನ್ನು ರಾಜಕೀಯವಾಗಿ ಅಳದ್ರೆ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಇದ್ದಾರೆ ಅವರು ಅವರ ಹಗರಣಗಳು ಬೇಕಾದಷ್ಟು ಇದ್ದಾವೆ ಅವೆಲ್ಲನೂ ಕೂಡ ಎಕ್ಸ್ಪೋಸ್ ಮಾಡ್ತೀವಿ ನಾವು ನಿನ್ನೆ ಕೆಲವು ಹೇಳಿದ್ದೀನಿ ಇನ್ನೂ ಕೆಲವೆಲ್ಲ ವಿಚಾರಣೆಯಲ್ಲಿದ್ದಾವೆ ಅದು ವರದಿ ಬಂದ ಮೇಲೆ ಅವ್ರ ಮೇಲೆಲ್ಲ ಯಾರ್ಯಾರು ತಪ್ಪಿತಸ್ತಿದ್ರು ಅವ್ರ ಮೇಲೆಲ್ಲ ಕ್ರಮ ತಗೋತಿ ಕುಮಾರಸ್ವಾಮಿ ಇರ್ಬೋದು ಯಡಿಯೂರಪ್ಪ ಇರ್ಬೋದು ವಿಜೇಂದ್ರ ಇರ್ಬೋದು ಆರ್ ಅಶೋಕ ಇರ್ಬೋದು ಎಲ್ಲರ ಮೇಲೂ ಕ್ರಮ ತಗೊತೀವಿನಾಮೆವರೆಗೂ ನಮ್ಮ ಹೋರಾಟ ಮುಂದುವರಿಸ್ತೀವಿ ಅಂತ ಹೋರಾಟ ಈಗ ನಾನು ಇಂಥವಕ್ಕೆಲ್ಲ ಇದ್ರ ಇಂಥವಕ್ಕೆಲ್ಲ ನಾನು ಸುಳ್ಳು ಆರೋಪಗಳನ್ನು ಇಟ್ಕೊಂಡು ಪ್ರಚಾರ ಮಾಡಿದ್ರೆ ಹೋರಾಟ ಮಾಡಿದ್ರೆ ಈ ಸುಳ್ಳು ಆರೋಪಗಳ ಮೇಲೆ ಮಾಡ್ತಕ್ಕಂಥ ಹೋರಾಟ ಅದು ಸತ್ಯ ಗೊತ್ತಾದ ಮೇಲೆ ಜನಗಳು ಅದನ್ನ ಹತ್ತಿಕ್ತಾರೆ ಸರ್ politically ನೀವು ಅದನ್ನ ಹ್ಯಾಂಡಲ್ ಮಾಡಿದೀರಾ ಸರ್ politically ನೀವು ಹ್ಯಾಂಡಲ್ ಮಾಡಿದೀರಿ ಸರ್ ನಿನ್ನೆ ಸಮಾವೇಶದ ಮೂಲಕ ಈಗ ಲೀಗಲ್ ಫೈಟ್ ಅಂತಾರೆ ರಾಜ್ಯಪಾಲರ ಮೂಲಕ ಕೋರ್ಟ್ಗೆ ನೆನ್ನೆ ಎಫ್ಐಆರ್ ಮಾಡ್ತಿದ್ದಾರೆ नाउ ಯು ಹ್ಯಾವ್ ಡಿಸೈಡೆಡ್ ಟು ಫೈಟ್ ದೀಸ್ ಫಾಲ್ಸ್ ಅಲಿಗೇಷನ್ಸ್